Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಭೂಮಿ ನೆನಪಲ್ಲೇ ಇರ್ತಾನೆ. ಈ ಕಡೆ ನಚಿಕೇತ್ ಇದ್ದವನು ಅಜಿತ್ ಇದ್ದವನು ಸ್ಟೇಷನ್ಗೆ ಹೋದಾಗ, ಅಲ್ಲ ಅಣ್ಣ, ನೀನು ಗಂಡನ ಥರ ನಿಂತ್ಕೊಂಡು ಹಾಗೆ ಪೊಲೀಸ್ ಆಫೀಸ್ ಥರ ನಿಂತ್ಕೊಂಡು ಅದಕ್ಕೆನ ಕಾಪಾಡಿದ್ದೀರಾ, ಆದರೆ ಒಂದು ಸ್ವಲ್ಪನೂ ನಿದ್ದೆ ಮಾಡದೇ ನೀವು ಅವ್ರನ್ನ ಕಾಪಾಡಿದ್ದೀರಾ. ಈಗ ನೀವು ಡ್ಯೂಟಿಗೆ ರಜೆ ಹಾಕಿ ಮನೆಗೆ ಬಂದು ರೆಸ್ಟ್ ತಗೊಳ್ಳೋದು ಒಳ್ಳೇದಲ್ವಾ ಅಂತ ಹೇಳಿದಾಗ, ಏ ನಚ್ಚಿ, ನೀನು ಪದೇ ಪದೇ ಈ ಥರ ವೀಡಿಯೋ ಕಾಲ್ ಮಾಡಬೇಡ, ನಾನು ದಿನಸಿ ಅಂಗಡಿ ಹಿಡ್ಕೊಂಡಿಲ್ಲ, ಯಾವಾಗಲೂ ಬಂದು ರಜೆ ಹಾಕಿ ಮನೆಯಲ್ಲಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ಕಡೆ ನಚಿಕೇತ್ಗೆ ಹೇಳ್ತಾನೆ. ಆದರೂ ನಚಿಕೇತಿದ್ದವನು, ಹಾಗಲ್ಲ ಅಣ್ಣ, ನಾನು ಒಬ್ಬ ಡಾಕ್ಟರಾಗಿ ಹೇಳ್ತಾ ಇದ್ದೀನಿ, ನೀನು ಕೂಡ ಸ್ವಲ್ಪ ರೆಸ್ಟ್ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳಿ ನಿನಗೆ ಈ ವಿಷಯನ ಹೇಳಿದ್ದೀನಿ, ಏನು ಮಾತಾಡದೆ ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳಿ ಈ ಕಡೆ ನಚಿಕೇತ್ ಫೋನ್ ಮಾಡ್ತಾನೆ. ಇನ್ನೊಂದು ಕಡೆ ಸರಿ ಆಯಿತು ಅಂತ ಹೇಳಿ ಅಜಿತ್ ಇದ್ದವನು ಮನೆಗೆ ಬಂದು ರೆಸ್ಟ್ ಮಾಡ್ತಾ ಇರ್ತಾನೆ. ನಿದ್ದೆಗಣ್ಣಲ್ಲಿ ಭೂಮಿ ನನ್ನ ಬಿಟ್ಟು ಎಲ್ಲೂ ಹೋಗಬೇಡ ಹೋಗಬೇಡ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು ತುಂಬ ಸಲ ಕಾಪಾಡಿರ್ತಾನಲ್ಲ ಅಜಿತ್, ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ಅಲ್ಲೇ ನಿಂತಿರ್ತಾಳೆ. ನಿಂತಿದ್ದ ತಕ್ಷಣವೇ ಏನಿದು ಸಾಹೇಬರು ನನ್ನ ನೆನಪಲ್ಲೇ ಈ ಥರ ಕನಸು ಕಾಣ್ತಾ ಇದ್ದಾರಲ್ಲ, ಕೂಗ್ತಾ ಇದ್ದಾರಲ್ಲ ಅಂತ ಹೇಳಿ, ಸಾಹೇಬ್ರೇ ಏನಾಯಿತು ಏನಾಯಿತು ಈಗ ಕೂಗ್ತಾ ಇದ್ದೀರಲ್ಲ ಅಂತ ಹೇಳಿ ಹೇಳಿದಾಗ ಅಜಿತ್ ಇದ್ದವನು ಎದ್ದು ಕೂತ್ಕೊಂಡು, ಭೂಮಿ ನೀನು ಇಲ್ಲೇ ಇದೀಯಾ ಅಂತ ಹೇಳಿದಾಗ, ಹೌದು ಸಾಹೇಬ್ರೇ ನಾನು ಇಲ್ಲೇ ಇದ್ದೀನಿ, ನೀವೇ ನನಗೆ ಧೈರ್ಯ ಹೇಳಿ ಅಷ್ಟು ಚೆನ್ನಾಗೆ ನನ್ನನ್ನು ಕಾಪಾಡಿದ್ದೀರಾ, ಇವಾಗ ನೋಡಿದ್ರೆ ನೀವೇ ಈ ಥರ ಧೈರ್ಯ ಕಳ್ಕೊಂಡು ನನ್ನ ನೆನಪಲ್ಲೇ ಇದ್ದೀರಲ್ಲ ಸಾಹೇಬ್ರೆ, ಎಷ್ಟೇ ಆಗಲಿ ನಾನು ಇನ್ನು 8 ತಿಂಗಳಲ್ಲಿ ದೂರ ಹೋಗ್ತೀನಲ್ವಾ, ಯಾಕಿಷ್ಟು ನನ್ನ ಮೇಲೆ ಪ್ರೀತಿ ತೋರಿಸ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಭೂಮಿ ಹೇಳಿದಾಗ ಅಜಿತ್ ಇದ್ದವನು, ಏನೋ ನೀನು ಯಾವಾಗ ನೋಡಿದ್ರೂ ಬರೀ ಹೋಗೋ ಮಾತೇ ಆಡ್ತೀಯ, ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿ ಮತ್ತೆ ಅಜಿತ್ ಭೂಮಿಗೆ ಬೈತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಅದರಲ್ಲಿ ಏನಿದೆ ಸಾಹೇಬ್ರೆ, ಅವಾಗೆಲ್ಲ ನೀವು ಹೇಳ್ತಾ ಇದ್ರಿ, ನಾನು ಸುಮ್ಮನೆ ಇರಲಿಲ್ವಾ, ನಾನು ಸತ್ಯನೇ ತಾನೇ ಹೇಳ್ತಾ ಇರೋದು, ಇನ್ನು 8 ತಿಂಗಳಷ್ಟೇ ತಾನೇ ನಮಗೆ ಟೈಮ್ ಇರೋದು, ಆವಾಗ ನಾನು ದೂರ ಹೋಗಲೇಬೇಕಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳಿದ ತಕ್ಷಣವೇ ಅಜಿತ್ಗೆ ಸಮಾಧಾನ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಮನಸ್ಸಲ್ಲಿ ತುಂಬಾ ಬೇಜಾರದಿಂದ ಇರ್ತಾನೆ. ಇನ್ನೊಂದು ಕಡೆ ಈ ಎಲ್ಲ ಮನೇಲಿರೋರೇ ಈ ಥರ ಎಲ್ಲ ಭೂಮಿನ ಸಾಯಿಸೋದಕ್ಕೆ ಸುಪಾರಿ ಕೊಟ್ಟಿರೋದು ಅಂತ ಗೊತ್ತಾಗಿದ್ದಾದಮೇಲೆ ಅದು ದೇವಯಾನಿನೇ ಅಂತ ಅನುಮಾನಪಟ್ಟು ಅಜಿತ್ ಇದ್ದವನು ತುಂಬಾ ಜೋರು ಮಾಡಿ ಕೇಳ್ತಾ ಇರ್ತಾನೆ. ಆಗ ದೇವಯಾನಿ ಏನು ಮಾತಾಡಬೇಕು, ನಾನೀಗ ತಗ್ಲಾಕೊಂಡಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿನ ಕಿರ್ಚ್ಬಿಟ್ಟು ಅಜಿತ್ ಕೇಳ್ತಿರ್ಬೇಕಾದ್ರೆ ಈ ಕಡೆ ಅಂಜನ ಬಂದ್ಬಿಟ್ಟು, ಅಮ್ಮ ಅಲ್ಲ ಮಾಡಿದ್ದು, ನಾನೇ ಭೂಮಿನ ಸಾಯಿಸೋದಕ್ಕೆ ಹೇಳಿದ್ದು ಅಂತ ಹೇಳಿ ಬಂದು ಕೂಗಾಡ್ತಾಳೆ. ಆಗ ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿ ಅಜಿತ್ ಕೇಳಿದಾಗ, ನಿನಗೋಸ್ಕರ ಅಜಿತ್, ನಿನ್ನನ್ನು ಎಲ್ಲಿ ಕಳ್ಕೊಬಿಡ್ತೀನೋ ಅಂತ ಹೇಳ್ಬಿಟ್ಟು ನಾನು ಈ ಭೂಮಿ ಇದ್ದರೆ ತಾನೇ ಈ ಭೂಮಿ ಮೇಲೆ ನಾನು ಅಜಿತ್ ಮದುವೆ ಆಗೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಭೂಮಿಗೆ ನಾನೇ ಸುಪಾರಿ ಕೊಟ್ಟಿದ್ದು, ಅಮ್ಮ ಅಲ್ಲ ಅಂತ ಹೇಳಿ ಈ ಕಡೆ ಅಂಜನ ಒಪ್ಕೊತಾಳೆ. ಇನ್ನೊಂದು ಕಡೆ ಅಂಜನನ ಅರೆಸ್ಟ್ ಮಾಡೋದಕ್ಕೆ ಅಜಿತ್ ಮುಂದಾಗ್ತಾನೆ. ಹಾಗೆ ಶ್ರವಣ್ ಪ್ಲೀಸ್ ಕಾಪಾಡು ನನ್ನ ಮಗಳನ್ನ ಅಂತ ಹೇಳಿ ಎಲ್ಲರೂ ಕೂಡ ಬೇಡ್ಕೊತಾ ಇರ್ತಾರೆ. ಇನ್ನೊಂದು ಕಡೆ ಅಂಜನ ಇದ್ದಳು, ದೊಡ್ಡಪ್ಪ ನೀವೇ ನನ್ನ ಅಪ್ಪನ ಥರ, ನನ್ನ ಅಪ್ಪ ಇಲ್ಲ ಅಂತ ನಿಮ್ಮನ್ನೇ ನನ್ನ ಅಪ್ಪ ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್ ದೊಡ್ಡಪ್ಪ ನನ್ನನ್ನು ಜೈಲಿಗೆ ಹಾಕಿಸ್ಬೇಡಿ ಅಂತ ಹೇಳಿ ಬೇಡ್ಕೊತಾಳೆ. ಆದರೆ ಅಜಿತ್ ಇದ್ದನು, ತಪ್ಪು ತಪ್ಪೇ, ಯಾರು ಮಾಡಿದ್ರೂ ಕೂಡ ತಪ್ಪೇ ಅಲ್ವಾ ಅಂತ ಹೇಳಿ ಅಜಿತ್ ನಿನ್ನ ಕೆಲಸನ ಮುಂದುವರ್ಸು ಅಂತ ಹೇಳಿ ಈ ಕಡೆ ಶ್ರವಣ್ ಹೇಳ್ತಾನೆ. ಇನ್ನೊಂದು ಕಡೆ ಈ ದೇವಯಾನಿ ಇದ್ದವಳು ತುಂಬಾ ಹೇಳ್ತಾ, ಭಾವ ನಿಮ್ಮಿಂದನೇ ನನ್ನ ಗಂಡ ಸಾಯೋದಕ್ಕೆ ಕಾರಣ, ನೀವು ಪೊಲೀಸ್ ಆಫೀಸರಾಗಿ ನನ್ನ ಗಂಡಂಗೆ ಆ ರೀತಿ ಮಾಡಲಿಲ್ಲ ಅಂದಿದ್ರೆ ಅವರು ಸಾಯೋದಕ್ಕೆ ಆಗ್ತಾನೇ ಇರಲಿಲ್ಲ. ಇನ್ನೊಂದು ಕಡೆ ಅಂಜನನ ನಾನು ಆ ದೇಶಕ್ಕೆ ಬಿಟ್ಟು ತಪ್ಪು ಮಾಡಿಬಿಟ್ಟೆ, ಯಾಕಂದರೆ ಅಂಜನಿಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅಂತ ಯಾವುದೂ ಗೊತ್ತಿಲ್ಲ. ನೀವು ಏನಾದರೂ ಮಾಡಿ ಬೇಲ್ ಮೇಲೆ ಬಿಡಿಸ್ಕೊಂಡು ಬರಲೇಬೇಕು, ಇಲ್ಲಂದರೆ ನಾನು ಸುಮ್ಮನೆ ಇರಲ್ಲ. ಹಾಗೆ ಅಂಜನ ಅವ್ರ ಅಪ್ಪನ ದಾರಿನೇ ಹಿಡಿದ್ರೆ ಏನು ಮಾಡೋದು ಭಾವ, ನೋಡಿ ಏನು ಮಾಡ್ತೀರಾ ಯೋಚನೆ ಮಾಡಿ, ನನ್ನ ಮಗಳನ್ನ ಬಿಡಿಸ್ತೀರೋ ಅಥವಾ ಅವ್ರ ಅಪ್ಪನ ಥರನೇ ಸಾಯೋದಕ್ಕೆ ಬಿಡ್ತೀರೋ ಅಂತ ಹೇಳಿ ಸುಮ್ಮನೆ ಕಣ್ಣೀರು ಹಾಕೊಂಡು ನಾಟಕ ಆಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ಗೆ ಏನು ಮಾಡಬೇಕು ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಆದರೂ ಕೂಡ ಹೋಗಿ ಬೇಲ್ಗೆ ಪೇಪರೆಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಬರ್ತಾನೆ. ತೊಗೊಬಂದಿದ ತಕ್ಷಣವೇ ಅಜಿತ್, ಈ ಅಂಜನಂಗೆ ನಾನು ಬೇಲ್ ಪೇಪರ್ ತಂದೀನಿ, ಇವಾಗ ಅಂಜನನ ರಿಲೀಸ್ ಮಾಡು ಅಂತ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು ಆ ಪೇಪರ್ನ ಕಿತ್ತು ಎಸ್ದುಬಿಟ್ಟು ಬಿಸಾಕ್ತಾನೆ. ಬಿಸಾಕಿದ ತಕ್ಷಣವೇ ಈ ಶ್ರವಣ್ ಇದ್ದನು, ಏನು ಮಾಡ್ತಾ ಇದೀಯಾ ಅಂತ ಗೊತ್ತಾ ನಿನಗೆ ಅಂತ ಹೇಳಿದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿಮ್ಮ ಮೇಲೆ ಒಂದು ದೊಡ್ಡ ನಂಬಿಕೆ ಇತ್ತು, ಈ ನಂಬಿಕೆ ಎಲ್ಲ ಹಾಳಾಗೋಯ್ತು ಅಂತ ಹೇಳಿ ಹೇಳ್ತಾನೆ. ಇನ್ನೊಂದು ಕಡೆ ಅಜ್ಜಿ ಬಂದು ಶ್ರವಣ್ ಕೆನ್ನೆಗೆ ಹೊಡಿತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.